ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪದಿಂದ ದೀಪ ಹಚ್ಚುವ ಹಬ್ಬವೇ ದೀಪಾವಳಿ. ಈ ದೀಪಾವಳಿ ಹಬ್ಬ 5 ದಿನ ಮಾಡ್ತಾರೆ ಅಲ್ವಾ? ಹಾಗೆ ಇದಕ್ಕೆ ತುಂಬ ಕತೆಗಳು ಇದೆ. ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿ ವಿಜಯ ಸಾಧಿಸಿದ ದಿನ ನರಕ ಚತುರ್ದಶಿ, ಹೀಗೆಲ್ಲ ಇದೆ. ಹಾಗೆ ಏನು ಗೊತ್ತಾ, ಇದು ದೀಪದಿಂದ ದೀಪ ಬೆಳಗುವ ಹಬ್ಬ ನಿಜ. ಇದು ಏನು, ಅಂಧಕಾರದ ಮೇಲೆ ವಿಜಯ ಸಾಧಿಸಿ ಬಂದ ದಿನ, ವಿಜಯ ಸಾಧಿಸುವ ದಿನ, ವಿಜಯವನ್ನು ತಂದುಕೊಂಡಂತಹ ದಿನ ಅಂತಲೂ ಹೇಳ್ಬೋದು. ಇದು ದೀಪಾವಳಿಯಲ್ಲಿ ಮೊದಲನೇ ಹಬ್ಬ, ಅಂದರೆ ಫಸ್ಟ್ ದಿನ, 5 ದಿನದಲ್ಲಿ ಫಸ್ಟ್ ದಿನ ಧನ ಚತುರ್ದಶಿ ಹಬ್ಬ ಮಾಡ್ತಾರೆ ಅಲ್ವಾ? ಆ ದಿನ ನಾನು ಹೇಳುವ ಒಂದು ವಸ್ತುವನ್ನು ಇಟ್ಟು ನಿಮ್ಮ ಮನೆ ಒಳಗಡೆ, ಅಂದರೆ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಎಷ್ಟು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಹಾಗೆ ನಮ್ಮ ಧನ ಚತುರ್ದಶಿ ಅಂದರೆ, ಧನ ಅಂದರೆ ಲಕ್ಷ್ಮಿ, ಚತುರ್ದಶಿ ಅಂದರೆ ತಿಂಗಳಲ್ಲಿ ಬರುವ ತಿಥಿ, ಆ ದಿನ, ಓಕೆನಾ? ಧನ ಚತುರ್ದಶಿ ದಿನ ಕುಬೇರನನ್ನು ಪೂಜೆ ಮಾಡ್ತಾರೆ, ಮಹಾಲಕ್ಷ್ಮಿಯನ್ನು ಬರಮಾಡಿಕೊಂಡು ಪೂಜೆ ಮಾಡ್ತಾರೆ, ಹಾಗೆ ಗಣಪತಿಯ ಪೂಜೆನೂ ಮಾಡ್ತಾರೆ. ಈ 3 ದೇವರ ಪೂಜೆ ಮಾಡಿ ನೀರನ್ನು ತುಂಬುವ ಶಾಸ್ತ್ರ ಮಾಡ್ತಾರೆ. ಅಂದರೆ ಬಾವಿ ಇರ್ಬೋದು, ನೀವು ನೀರು ಬಾವಿನೇ ಇಲ್ಲ ಅಂದರೆ ಒಂದು ದೊಡ್ಡ ನೀರಿನ ಟ್ಯಾಂಕು, ಅದರಲ್ಲಿ ನೀವು ತುಂಬ್ತೀರಿ ಅಂದರೆ ಅಲ್ಲೂ ಕೂಡ ಪೂಜೆ ಮಾಡ್ತಾರೆ. ನೀರಿಗೆ ಅಂದರೆ ಬಾವಿಗೆ ಪೂಜೆ ಮಾಡಿ ನೀರನ್ನು ತುಂಬಿಸ್ಕೊಂಡು ಅದಕ್ಕೆ ಪೂಜೆ ಮಾಡಿ ನೀರು ತುಂಬುವ ಹಬ್ಬ ಅಂತಲೂ ಹೇಳ್ತಾರೆ ಅಲ್ವಾ? ಹಾಗೆ ದೀಪಾವಳಿ ಅಂದರೆ ತುಂಬ ವಿಶೇಷತೆ ಇದೆ, ತುಂಬ ಕತೆಗಳು ಇವೆ. ಒಂದೊಂದು ದಿನ ಒಂದೊಂದು, ಇವತ್ತೊಂದಿದ್ರೆ ನಾಳೆ ಒಂದು. ಹಾಗೆ ಇವತ್ತು ಧನ ಚತುರ್ದಶಿ, ಈ ಬಗ್ಗೆ ನಾನು ಹೇಳ್ತೀನಿ. ಧನ ಚತುರ್ದಶಿ ದಿನ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತೀರಿ ಅಲ್ವಾ ಆ ದಿನ, ಹಾಗೆ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ತೀರಿ. ಆ ದಿನ ಒಂದು ವಸ್ತುವನ್ನು ಇಟ್ಟು ನೀವು ಪೂಜೆ ಮಾಡಿದರೆ ಏನೆಲ್ಲ ಉಪಯೋಗ ಗೊತ್ತಾ? ನಿಮ್ಮಲ್ಲಿ ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ ಅಂತ ಇಟ್ಕೊಳ್ಳಿ, ಅಂಥವರಿಗೆ ದುಡ್ಡು ನಿಲ್ಲತ್ತೆ. ನೀವು ನೋಡಿ, ಈ ಒಂದು ವಸ್ತುವನ್ನು ಇಟ್ಟು ಪೂಜೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ದುಡ್ಡಿನ ಸುರಿಮಳೆ ಆಗ್ಬೋದು. ಯಾವುದಾದ್ರೂ ರೂಪದಲ್ಲಿ ನಿಮ್ಮ ಕೆಲಸ ಇಲ್ಲಾಂದರೆ ಕೆಲಸ ಸಿಗ್ಬೋದು. ಏನೋ ಒಂದು ನಿಮಗೆ ಖುಷಿಯನ್ನು ತಂದು ನೀವು ದುಡಿತಾನೇ ಇಲ್ಲ ಅಂದರೂ ದುಡಿಯುವ ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ. ದುಡ್ಡಿನ ಸುರಿಮಳೆ ಅಂದರೆ ಏನು, ದುಡ್ಡೇನು ಸುರಿಮಳೆ ಆಗತ್ತೆ ಅಂತ ಅಲ್ಲ, ಸ್ವಲ್ಪ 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 ದುಡ್ಡು ಸೇರಿಸಿ ನಿಮಗೊಂದು ಜೀವನಕ್ಕೆ ಆಗುವ ಹಾಗೆ ಒಳ್ಳೆಯ ಜೀವನವನ್ನು ನೋಡ್ಕೋಬೋದು. ಅಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಓಡಾಡ್ತದೆ ಅಂತ ಹೇಳ್ಬೋದು. ಧನ ಅಂದರೆ ಲಕ್ಷ್ಮಿ.
ಈ ಒಂದು ವಸ್ತು ಇಟ್ಟು ಪೂಜೆ ಮಾಡಿದರೆ ನಿಮ್ಮ ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ. ದುಡ್ಡೇ ಇಲ್ಲ ನಿಮ್ಮ ಮನೇಲಿ ಅಂದರೆ ಸ್ವಲ್ಪ ಸ್ವಲ್ಪ ದುಡ್ಡನ್ನು ನೀವು ನೋಡ್ತೀರಿ, ಕಾಣ್ತೀರಿ ಅಂತ ಹೇಳ್ಬೋದು. ಈ ರೀತಿ ದುಡ್ಡಿನ ಸುರಿಮಳೆ ಆಗತ್ತೆ ಅಂತ ಅರ್ಥ, ಓಕೆನಾ? ಅಡಿಕೆಲಿ ಹೇಳಬೇಕು ಅಂದರೆ ದುಡ್ಡಿನ ಸುರಿಮಳೆ ಆಗುತ್ತೆ ನಿಮ್ಮ ಮನೆಯಲ್ಲಿ ಅಂತ. ಸ್ವಲ್ಪ ಸ್ವಲ್ಪ ದುಡ್ಡು ಸೇರುತ್ತೆ, ಮುಂದಿನ ದಿನ ನಿಮ್ಮದು ಚೆನ್ನಾಗಿರುತ್ತೆ ಅಂತ. ಏನು ಮಾಡಬೇಕು ಗೊತ್ತಾ? ನೀವು ಆ ದಿನ ಪೂಜೆ ಮಾಡ್ತೀರಿ ಅಲ್ವಾ? ದೇವ್ರದ್ದು ಪೂಜೆ ಅಂದರೆ ಕುಬೇರನ ಪೂಜೆ, ಲಕ್ಷ್ಮೀ ಪೂಜೆ, ಗಣಪತಿ ಪೂಜೆ ಮಾಡಿ ನೀರೆಲ್ಲ ತುಂಬ್ತೀರಿ ಮತ್ತು ಪೂಜೆ ಮಾಡ್ತೀರಿ ಅಲ್ವಾ? ಆ ದಿನ ನೀವು ಏನು ಮಾಡಬೇಕು ಅಂದರೆ, ಆ ದಿನ ನೀವು ಒಂದು ಬೆಳ್ಳಿ ಲೋಟ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಹಿತ್ತಳಿ ಲೋಟ. ಸಾಧಾರಣ ಎಲ್ಲರ ಮನೇಲೂ ಹಿತ್ತಳಿ ಲೋಟ ಇರುತ್ತೆ ಅಲ್ವಾ? ಹಿತ್ತಳಿದು ಲೋಟ ಅಥವಾ ಬೆಳ್ಳಿ ಲೋಟ ಇದೆ ಅಂದರೆ ಬೆಳ್ಳಿ ಲೋಟದಲ್ಲಿ ಅಕ್ಕಿಯನ್ನು ತುಂಬಬೇಕು, ಓಕೆನಾ? ಅಕ್ಕಿಯನ್ನು ತುಂಬಿಕೊಂಡು ಏನು ಮಾಡಬೇಕು, ಅದ್ರ ಮೇಲ್ಗಡೆ ನಿಮ್ಮ ಮನೇಲಿ ಈಗಂತೂ ನಾನು ಹೇಳ್ತೀನಿ ಏನು ಗೊತ್ತಾ, ಈಗ ಕೆಲವೊಂದು ಕಡೆ ಏನೋ ಒಂದು ಬಟ್ಟೆ ತಗೊಂಡಿದ್ದೀವಿ ಅಥವಾ ಏನೊಂದು ವಸ್ತು ತಗೊಂಡಿದ್ದೀವಿ, ಎಲ್ಲಾದರೂ ನಿಮಗೆ ಒಂದು ಕಾಯಿನ್ ಅಂತ ಸಿಕ್ಕಿರ್ಬೋದು. ಯಾವಾಗಾದರೂ ಒಂದು ಬೆಳ್ಳಿ ಕಾಯಿನ್ ಒಂದು ಚಿಕ್ಕದಾಗೇ ಇರುತ್ತೆ, ಎಷ್ಟೇ ದೊಡ್ಡದು ಒಂದು ಈಗಿನ ರೇಟಿಗೆ ಹೇಳಬೇಕಂದ್ರೆ ಒಂದು 500-600 ರೂಪಾಯಿಗೆ ಒಂದು ಇಷ್ಟು ದೊಡ್ಡ ಚಿಕ್ಕದು ಬೆಳ್ಳಿ ಕಾಯಿನ್ ಸಿಗತ್ತೆ. ಇಲ್ಲಾಂದರೆ ನಿಮ್ಗೆ ಯಾರಾದರೂ ಗಿಫ್ಟ್ ಕೊಟ್ಟಿರ್ಬೋದು, ಯಾವುದಾದ್ರೂ ಮೂಲಕ ಕೊಟ್ಟಿರ್ಬೋದು. ಬೆಳ್ಳಿ ಕಾಯಿನೇ ಆಗಿರಬೇಕು, ಒಂದು ಚಿಕ್ಕದು, ಎಷ್ಟು ಚಿಕ್ಕದಾಗತ್ತೆ ಅಷ್ಟು ಚಿಕ್ಕದು ತಂದ್ಕೋಬಹುದು. ತಂದ್ಕೊಂಡು ಒಂದು 400-500 ರೂಪಾಯಿಗೆ ಸಿಗಬಹುದು ಚಿಕ್ಕದು. ಆ ಬೆಳ್ಳಿ ಕಾಯಿನನ್ನು ತಂದ್ಕೊಂಡು ಇಟ್ಕೋಬೇಕು. ಹಾಗೆ ನಾನು ಹೇಳಿದ್ದೀನಿ ಅಲ್ವಾ, ಬೆಳ್ಳಿ ಲೋಟ ಅಥವಾ ಹಿತ್ತಳೆ ಲೋಟದಲ್ಲಿ ಅಕ್ಕಿಯನ್ನು ತುಂಬಬೇಕು. ಆ ಅಕ್ಕಿಯ ಮೇಲೆ ಈ ಬೆಳ್ಳಿ ನಾಣ್ಯವನ್ನು ಇಡಬೇಕು, ಓಕೆನಾ? ಆ ಬೆಳ್ಳಿ ನಾಣ್ಯವನ್ನು ಇಟ್ಟು ಅದ್ರ ಮೇಲೆ ಒಂದು ಹೂವನ್ನು ಇಡಬೇಕು. ಅಂದರೆ ಕೆಂಪು ಹೂವು ಅಥವಾ ಬಿಳಿ ಹೂವು ಅಥವಾ ಹಳದಿ ಹೂವು ಯಾವುದಾದ್ರೂ ಓಕೆ. ಮೂರು ಕಲರಲ್ಲಿ ಒಂದು ಹೂವನ್ನು ಇಡಬೇಕು, ಬಿಳಿದು, ಹಳದಿ ಮತ್ತು ಕೆಂಪು, ಮೂರರಲ್ಲಿ ಒಂದು ಹೂವನ್ನು ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಅಂದರೆ ನಾವೀಗ ನೀರು ತುಂಬುವ ದಿನ ಅಂದರೆ ಪೂಜೆ ಮಾಡ್ತೀವಿ, ದೇವರನ್ನು ಪೂಜೆ ಮಾಡ್ತೀವಿ. ಒಂದು ಕಡೆ ಕಳಶ ಹೂಡಿ ಇಡ್ತೀವಿ, ಇನ್ನೊಂದು ಕಡೆ ನಾವು ಬಲಿಪಾಡ್ಯಮಯ ದಿನ ಕುಳಿಸ್ತಾರಲ್ವ, ಕೆಲವೊಂದು ಕಡೆ ಬಲೀಂದ್ರ ಅಂತ ಕುಳಿಸ್ತಾರೆ, ಅದು ಕುಳಿಸ್ತಾರೆ. ಅದರ ಪಕ್ಕದಲ್ಲೇ ನಾವು ಈ ಲೋಟವನ್ನು ಇಟ್ಟಿದ್ರೆ ಆಯಿತು. ಇಲ್ಲ ನೀವು ಒಂದು ಕಳಶ ಹೂಡಿದ್ರಿ ಅಂದರೆ ಕಳಸದ ಪಕ್ಕದಲ್ಲೇ ಇಟ್ಟಿದ್ರೆ ಆಯಿತು. ಹಾಗೆ ಇಡಬೇಕು ನೀವು. ಅಲ್ಲಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಏನಂತ, ನಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದೆ, ದುಡ್ಡನ್ನು ಕೊಡು ನೀನು ತಾಯಿ ಅಂದರೆ ಮಹಾಲಕ್ಷ್ಮೀ ದೇವಿ ಹತ್ರ ಕೇಳ್ಕೋಬೇಕು. ದುಡ್ಡಿನ ತೊಂದರೆ ಇದೆ, ಅಂತ ನೀವು ಮನಸ್ಫೂರ್ತಿಯಾಗಿ ಕೇಳ್ಕೋಬೇಕು. ಹಾಗೆ ನಿಮ್ಮ ಮನೇಲಿ ನಿಮ್ಮಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ಹೋಗಲಾಡಿಸು ಅಂತ ಕೇಳ್ಕೋಬೇಕು. ನಾನು ಹೇಳಿದ್ದೀನಿ, ಲೋಟದಲ್ಲಿ ಅಕ್ಕಿ, ಅಕ್ಕಿಯ ಮೇಲೆ ನಾಣ್ಯ, ನಾಣ್ಯದ ಮೇಲೆ ಹೂವನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ಇವತ್ತಿನ ದಿನ ಅಂದರೆ ನೀರು ತುಂಬೋ ದಿನ ಪೂಜೆ ಮಾಡ್ತಾರೆ, ದೇವ್ರ ಮನೇಲಿ ಪೂಜೆ ಮಾಡ್ತಾರಲ್ವ, ಅಲ್ಲಿ ನಾನು ಹೇಳಿರೋದು. ನೀವೆಲ್ಲ ನೀರು ತುಂಬ ಆದಮೇಲಾದರೂ ತಂದು ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ನಂತರ ಒಂದು ಮಂತ್ರವನ್ನು ಹೇಳಬೇಕು. ಶ್ರೀಂ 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 ಅಂತ ನೀವು 101 ಬಾರಿ ಮನಸ್ಸಿನಲ್ಲೇ ಹೇಳ್ಕೋಬೇಕು. ನಿಮ್ಗೆ 101 ಬಾರಿ ಅಂದರೆ ಹೇಳ್ಬೋದು, ಒಂದು ಸಲ ಹೇಳ್ಬೋದು, ಲೆಕ್ಕ ಮಾಡ್ಕೊತಾನೆ ಹೇಳಬೇಕು. ನಿಮ್ಮ ಕೈ ಬೆರಳನ್ನು ಲೆಕ್ಕ ಮಾಡಿಕೊಂಡು ಒಂದು ಸಲ 10 ಅಂತ ಆಗತ್ತೆ ಅಲ್ವಾ, ಕೂತ್ಕೊಂಡು ಹೇಳಿದರು ಆಗುತ್ತೆ. 101 ಸಲ, ಒಂದು ಸಲ 10 ಅಂದ್ಕೊಳ್ಳಿ. ನಿಮ್ಮ ಕಾಲು ಬೆರಳನ್ನು ಹೇಗೆ ಇಟ್ಕೋಬೇಕು, ಒಂದು ಸಲ ಆಯಿತು ಅಂತ ಮತ್ತು 10 ಸಲ ಹೇಳಬೇಕು. ಆವಾಗ ಮತ್ತೊಂದು ಕಾಲು ಬೆರಳನ್ನು ಹೇಗೆ ಇಟ್ಕೋಬೇಕು, ಅಲ್ಲಿ ಎಷ್ಟಾಗತ್ತೆ 25. ಹೀಗೆ 101 ಸಲ ಹೇಳಬೇಕು. ಶ್ರೀಂ ಶ್ರೀಂ ಶ್ರೀಂ, ಓಕೆನಾ? ಶ್ರೀಂ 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 ಅಂತ ಬೀಜ ಮಂತ್ರ, ಇದು ಬೀಜ ಮಂತ್ರವನ್ನು ಹೇಳಬೇಕು. ಈ ರೀತಿ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೊಂಡ ನಂತರ ಹೇಳಬೇಕಾಗತ್ತೆ. ಈ ರೀತಿ ಹೇಳಿ ನೀವು ನೋಡಿ, ನೀವು ಚಮತ್ಕಾರ ಹೇಗಾಗತ್ತೆ ಅಂತ. ನಿಮಗೆ ಈ ದೀಪಾವಳಿ ನಂತರ ಒಂದು ರೀತಿ ಉತ್ಸಾಹ ಬರುತ್ತೆ, ದುಡಿಯುವ ಉತ್ಸಾಹನೂ ಬರುತ್ತೆ, ದುಡ್ಡನ್ನು ಗಳಿಸುವಂತಹ ಮನಸ್ಸು ಬರುತ್ತೆ. ಹಾಗೆ ಹೇಗಾದರೂ ನೀವು ದುಡ್ಡನ್ನು ಗಳಿಸ್ತೀರಿ, ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲತ್ತೆ. ಒಂದೊಮ್ಮೆ ದುಡ್ಡು ನಿಲ್ಲಲ್ಲ ಅಂದರೆ ದುಡ್ಡು ನಿಲ್ಲತ್ತೆ, ಯಾವುದಾದ್ರೂ ಮೂಲಕ ಎಲ್ಲೆಲ್ಲೋ ದುಡ್ಡೆಲ್ಲ ಹೋಗೋದೆಲ್ಲ ನಿಲ್ಲತ್ತೆ. ಈ ರೀತಿ ಆಗುತ್ತೆ. ಆದಷ್ಟು ನಿಮ್ಮ ಮನೇಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂದರೆ ಈ ದಿನ ಅಂದರೆ ಧನ ತ್ರಯೋದಶಿ ದಿನನೇ ಆಗಿರಬೇಕು, ಓಕೆನಾ? ಆವತ್ತು ಲಕ್ಷ್ಮೀ ದೇವಿ ಪೂಜೆ ಮಾಡೋದಲ್ವ, ಒಳ್ಳೆಯ ದಿನ ಆಗಿರತ್ತೆ. ಆ ದಿನ ನೀವು ಈ ರೀತಿ ಒಂದೇ ದಿನ ಈ ರೀತಿ ಪೂಜೆ ಮಾಡಿ, ನೀವು ಪೂಜೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳಿ ನಿಮ್ಗೆ ನೋಡಿ ಎಷ್ಟು ಒಳ್ಳೆಯದಾಗತ್ತೆ ಅಂತ. ನಂತರ ಅದನ್ನು ನೀವು ಆ ಲೋಟದಲ್ಲೆಲ್ಲ ಇಟ್ಟಿರೋದನ್ನು ದೀಪಾವಳಿ ನಂತರ ತೆಗೆದು ಏನು ಅಕ್ಕಿ ಎಲ್ಲ ಇದೆ ಅಲ್ವಾ, ಪಾಯಸ ಮಾಡಿ ಹೀಗೆ ಊಟ ಮಾಡಬೇಕು, ಓಕೆನಾ? ರೈಸ್ ಮಾಡಿ ಊಟ ಮಾಡಿದರು ಓಕೆ. ನಾನ್ ವೆಜ್ ತಿನ್ನುವವರಾದರೆ ಅದಕ್ಕೆ ಯೂಸ್ ಮಾಡಬಾರ್ದು. ಆ ನಾಣ್ಯವನ್ನು ಮತ್ತೆ ಎತ್ತಿಟ್ಕೊಂಡ್ರೆ ಆಯಿತು, ಏನು 1 ರೂಪಾಯಿನೂ ಖರ್ಚಿಲ್ಲ ಅಲ್ವಾ. ನಾಣ್ಯ ಅಂದರೆ ಬೆಳ್ಳಿ ನಾಣ್ಯವನ್ನು ಬೇಕಾಗತ್ತೆ. ನೀವು ಇದಿಷ್ಟಾಯ್ತಲ್ವ. ಹಾಗೆ ಇನ್ನೊಂದು ಹೇಳ್ತೀನಿ ನಾನು. ಆ ದಿನ ತುಳಸಿ ಕಟ್ಟೆಗೂ ಪೂಜೆ ಮಾಡ್ತಾರೆ ಅಲ್ವಾ, ನೀವು ನೀರು ತುಂಬೋ ದಿನ ತುಳಸಿ ಕಟ್ಟೆಗೂ ಪೂಜೆ ಮಾಡ್ತಾರೆ. ಅಲ್ಲಿಯೂ ಕೂಡ ನೀವು ತುಪ್ಪದ ದೀಪವನ್ನು ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಅಲ್ಲೂ ಕೂಡ ನೀವು ಈ ರೀತಿಯೂ ಮಾಡ್ಬೋದು. ಅದು ಒಂದಾಯಿತು. ಇದು ಇನ್ನೊಂದು, ಇದು ಧನ ತ್ರಾಯೋದಶಿ ದಿನವೇ ಮಾಡಬೇಕಾಗತ್ತೆ. ತುಪ್ಪದ ದೀಪವನ್ನು ಇಟ್ಟು ತುಳಸಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ಅಲ್ಲಿ ಎಷ್ಟು ದೇವರಿರುತ್ತೆ ಅಲ್ವಾ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಮೂರು ದೇವರು ಇರುತ್ತೆ ಅಲ್ಲಿ, ಎಲ್ಲ ದೇವರು ಇರುತ್ತೆ. ಮತ್ತು ನಾಗೇಶ್ವರಿ, ಚೌಡೇಶ್ವರಿ ಎಲ್ಲ ದೇವರು ತುಳಸಿ ಕಟ್ಟೆ ಅಲ್ಲಿ ಇರುತ್ತೆ, ಅಲ್ಲಿ ಬಂದು ನೆಲೆಯಾಗಿರುತ್ತೆ ಅಲ್ವಾ. ನೀವು ಅಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಎಲ್ಲ ದೇವರು ಇರುತ್ತೆ ಅಲ್ವಾ, ಈಶ್ವರ ಎಲ್ಲವೂ ಇರುತ್ತೆ ಅಲ್ಲಿ. ಪ್ರತಿಯೊಂದು ದೇವರು ನಮ್ಮ ತುಳಸಿ ಕಟ್ಟೆ ಅಂತ ನಾವು ಮಾಡ್ಕೊಳ್ತೀವಿ ಅಲ್ವಾ. ಅಲ್ಲಿ ನಾವು ಒಂದು ತುಳಸಿ ಕಟ್ಟೆ ಮಾಡುವಾಗ ಎಷ್ಟೆಲ್ಲ ಸಾಂಪ್ರದಾಯಿಕವಾಗಿ ಮಾಡ್ತಾರಲ್ವ, ಅಲ್ಲೆಲ್ಲ ದೇವರು ನೆಲೆಸಿರ್ತಾರೆ, ಓಕೆನಾ. ತುಳಸಿಗಷ್ಟು ಪ್ರಾಮುಖ್ಯತೆ ಇದೆ. ಹಾಗಾಗಿ ಅಲ್ಲಿ ಒಂದು ಬೆಳ್ಳಿ, ಅಂದರೆ ಬೆಳ್ಳಿ ಅಲ್ಲ, ತುಪ್ಪದ ದೀಪ ಇಟ್ಟಿದ್ರೆ ಆಯಿತು. ತುಪ್ಪ ಹಸುವಿನ ತುಪ್ಪ ಆಗಿರಬೇಕು, ಓಕೆನಾ. ಯಾವ್ಯಾವುದೋ ತುಪ್ಪ ಬೇಡ, ಹಸುವಿನ ತುಪ್ಪ ಆಗಿರಬೇಕು. ಒಂದೇ ದಿನ ನೀವು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಮಾಡಿದರೂ ಕೂಡ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗತ್ತೆ, ಓಕೆನಾ. ಇದೆಲ್ಲ ನಮಗೆ ಮೊದಲು ನಮ್ಮ ಹಿರಿಯವರೆಲ್ಲ ಹೇಳ್ತಿದ್ರು, ಈ ಥರ ಮಾಡಬೇಕು, ತುಪ್ಪದ ದೀಪ ಇಡಬೇಕು ಅಂತೆಲ್ಲ ಹೇಳ್ತಿದ್ರು. ಹಾಗೆ ಆ ದಿನ ಏನಾದರೂ ಸ್ವೀಟೆಲ್ಲ ತಿಂತಾರೆ ಅಂದರೆ ನಮ್ಮ ಕಡೆ ಅವಲಕ್ಕಿ ಎಲ್ಲ ಕಲಸಿ ದೇವರಿಗೆ ನೈವೇದ್ಯ ಇಡ್ತೀವಿ ಆ ದಿನ ಮಾತ್ರ. ಅಂದರೆ ಇದು ಸಂಜೆ ಮಾಡುವ ಪೂಜೆ ಅಲ್ವಾ. ಹಾಗಾಗಿ ನೀವು ಒಂದ್ಸಲ ಈ ರೀತಿ ಮಾಡಿ ಮಂತ್ರವನ್ನು ಹೇಳಿ, ಓಕೆನಾ. ಈಸಿ ಇದೆ, ನಿಮ್ಗೆ ಈಸಿ ಇರೋ ಮಂತ್ರನೇ ನಾನು ಹೇಳಿದ್ದೀನಿ, ಓಕೆನಾ. ಈ ರೀತಿ ಮಾಡಿ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಕಾಣುತ್ತೆ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಈ ಮುಂದಿನ ದೀಪಾವಳಿ ನಂತರ ನಿಮಗೆ ಒಂದು ರೀತಿ ನೀವು ಫುಲ್ ಚೇಂಜ್ ಆಗ್ಬೋದು, ನಿಮ್ಮ ಮನೆ ವಾತಾವರಣನೇ ಚೇಂಜ್ ಆಗ್ಬೋದು. ಒಂದ್ಸಲ ಟ್ರೈ ಮಾಡಿ, ಓಕೆನಾ. ಇವತ್ತಿನ ವಿಡಿಯೋ ಇಷ್ಟೇ. ಧನ ತ್ರಾಯೋದಶಿ ದಿನ ಈ ರೀತಿ ನೀವು ಒಂದು ವಸ್ತುವನ್ನು ಅಂದರೆ ಬೆಳ್ಳಿ ನಾಣ್ಯವನ್ನು ತಂದು ಈ ರೀತಿ ಪೂಜೆ ಮಾಡಿ ನಿಮಗೂ ಕೂಡ ಸಕ್ಸಸ್ ನೀವು ಕೂಡ ಕಾಣ್ಬೋದು. ನೋಡಿದರೆ ಅಲ್ವಾ, ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಓಕೆನಾ, ಯಾರಿಗಾದರೂ ಯೂಸ್ ಆಗ್ಬೋದು. ಹಾಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಒಳ್ಳೆ ಕಮೆಂಟನ್ನು ಹಾಕಿ. ಹಾಗೆ ನನ್ನ ವಿಡಿಯೋ ಪೂರ್ತಿ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.